ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಆ, ಘಾತಗಳು ಮತ್ತು ಘಾತಾಂಕಗಳು ಅನ್ನುವಂಥ ಪಾಠದ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾದ ಪ್ರಶ್ನೆ ಐದರ ಲೆಕ್ಕಗಳನ್ನ ಬಿಡಿಸೋಣ. ಐದನೇ ಅ, ಮುಖ್ಯ ಪ್ರಶ್ನೆ ಇದು: ಮುಂದಿನ ಸಂಖ್ಯೆಗಳನ್ನು ಅವುಗಳ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲೊಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ, ಹೌದಾ? ಆರ್ನೂರ ನಲವತ್ತೆಂಟು. ಈ ಸಂಖ್ಯೆಯನ್ನ ನಾವು ಯಾವ ರೂಪದಲ್ಲಿ ಬರಿಬೇಕಾಗಿದೆ ಅಂದ್ರೆ ಅವಿಭಾಜ್ಯ ಅಪವರ್ತನಗಳ ಆ, ಘಾತಾಂಕಗಳ ಗುಣಲಬ್ಧವಾಗಿ ಆ, ನಾವು ಅದನ್ನ ಬರೆದು ತೋರಿಸ್ಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ನಾವು ಯಾವ ಒಂದು ವಿಷಯವನ್ನು ತಗೋಬೇಕಂದ್ರೆ ಅವಿಭಾಜ್ಯ ಅಪವರ್ತನಗಳು, ಹೌದಾ? ಅವಿಭಾಜ್ಯ ಅಪವರ್ತನಗಳು, ಹೌದಾ? ಅವಿಭಾಜ್ಯ ಅಪವರ್ತನಗಳು ಯಾವುವು? ಅವಿಭಾಜ್ಯ ಅಪವರ್ತನಗಳು ಯಾವುವು ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ಹಾಗಾದ್ರೆ ಅವು ಯಾವಂದ್ರೆ ಎರಡು, ಮೂರು, ಐದು, ಏಳು, ಹನ್ನೊಂದು, ಹೌದಾ, ಹದಿಮೂರು. ಅಂದ್ರೆ ಈ ಸಂಖ್ಯೆಗಳು ಏನಾಗಿದಾವೆ ಅಂದ್ರೆ ಅದೇ ಸಂಖ್ಯೆದಿಂದ ಮಾತ್ರ ಭಾಗ ಹೋಗ್ತಾ ಇದ್ದಾವೆ, ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗಲ್ಲ. ಎರಡು ಎರಡರಿಂದ ಮಾತ್ರ ಭಾಗ ಭಾಗ ಹೋಗ್ತಾ ಇದೆ, ಮೂರು ಮೂರರಿಂದ ಮಾತ್ರ ಭಾಗ ಹೋಗ್ತಾ ಇದೆ, ಐದು ಐದರಿಂದ ಮಾತ್ರ ಭಾಗ ಹೋಗ್ತಾ ಇದೆ. ಇಂಥ ಸಂಖ್ಯೆಗಳಿಗೆ ನಾವೇನಂತೇವೆ? ಅವಿಭಾಜ್ಯ ಅಪವರ್ತನಗಳ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ನಮಗೆ ಬಂದಂತ ಲೆಕ್ಕ ಏನಂತ ಬರ್ಬೇಕು? ಈ ರೂಪದಲ್ಲಿ ಆಮ್, ಈ ಸಂಖ್ಯೆಗಳನ್ನ ಒಳಗೊಂಡು ಅದು ಉತ್ತರವಾಗಿ ಬರಬೇಕಾಗಿದೆ. ಹಾಗಾದ್ರೆ ಆರ್ನೂರ ನಲವತ್ತೆಂಟನ್ನ ನಾವು ಈ ರೀತಿಯಾಗಿ ಬರೆದುಕೊಳ್ಳೋಣ. ನೋಡಿ, ನಮಗೆ ಈ ಲೆಕ್ಕವನ್ನ ಈ ರೀತಿಯಾಗಿ ಬರ್ಕೋಬೇಕು. ಇದನ್ನ ಆ, ಈ ಅವಿಭಾಜ್ಯ ಅಪವರ್ತನಗಳು ಸಂಖ್ಯೆಗಳಿಂದ ಭಾಗಿಸ್ಕೊಂತ ಹೋಗ್ಬೇಕು. ಹಾಗಾದ್ರೆ ನಮ್ಗೆ ಏನ್ ಗೊತ್ತಿರ್ಬೇಕಂದ್ರೆ ಬಾಧ್ಯತೆಯ ನಿಯಮ ಗೊತ್ತಿರಬೇಕು. ಅಂದ್ರೆ ಕೊಟ್ಟಂತ ಸಂಖ್ಯೆ ಯಾವ ಸಂಖ್ಯೆದಿಂದ ಭಾಗ ಹೋಗುತ್ತದೆ ಅಂತೇಳಿ ಗೊತ್ತಿರಬೇಕು. ನೋಡಿ, ಇದು ಕೊನೆಯಲ್ಲಿ ಎಂಟು ಬಂದಿದೆ. ಎಂಟು ಅಂದ್ರೆ ಸಮ ಸಂಖ್ಯೆ. ಸಮ ಸಂಖ್ಯೆಗಳು ಅಷ್ಟು ಎರಡರಿಂದ ಭಾಗ ಹೋಗ್ತಾ ಇದ್ದಾವೆ. ಹಾಗಾದ್ರೆ ಇದನ್ನ ಎರಡರಿಂದ ಭಾಗಿಸೋಣ.
ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು. ಹೌದಾ? ಈಗ ಎಷ್ಟಂತು? ಮುನ್ನೂರ ಇಪ್ಪತ್ನಾಲ್ಕು ಬಂತು. ಈ ಮುನ್ನೂರ ಇಪ್ಪತ್ನಾಲ್ಕನ್ನ ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಒಂದ್ಲೆ ಎರಡು, ಒಂದು ಉಳಿತು, ಹನ್ನೆರಡು ಆತು, ಎರಡು ಆರ್ಲೆ ಎರಡು ಎರಡ್ಲೆ. ಹೌದಾ? ಮತ್ತೆ ಇಲ್ಲಿ ಸಮಸಂಖ್ಯೆ ಬಂದಿದೆ, ಮತ್ತೆ ಎರಡರಿಂದ ಭಾಗಿಸೋಣ. ಇಲ್ಲಿ ಹದಿನಾರು ಇದೆ, ಎರಡು ಎಂಟ್ಲೆ ಹದಿನಾರು, ಇಲ್ಲಿ ಎರಡಿದೆ, ಎರಡು ಎಷ್ಟೇ ಎರಡು, ಎರಡು ಒಂದ್ಲೆ ಎರಡು. ಈಗ ನೋಡಿ, ಈಗ ಏನಾಯ್ತು? ಅದು ಬೆಸ ಸಂಖ್ಯೆ ಆಯ್ತು. ಹಾಗಾದ್ರೆ ಇದು ಎರಡರಿಂದ ಭಾಗ ಹೋಗೋದಿಲ್ಲ. ಎರಡಾದ್ಮೇಲೆ ಮುಂದಿನ ಸಂಖ್ಯೆ ಯಾವ್ದಿದೆ? ಮೂರು. ಮೂರರಿಂದ ಭಾಗ ಹೋಗ್ತಾ ಇದೆ, ಇದು ನೋಡ್ಕೋಬೇಕು. ಮೂರರ ಬಾಧ್ಯತೆಯ ನಿಯಮ, ಮೂರರ ಬಾಧ್ಯತೆಯ ನಿಯಮ ಏನ್ ಹೇಳ್ತಾ ಇದೆ? ಕೊಟ್ಟಂತ ಸಂಖ್ಯೆಗಳನ್ನ ಕೂಡಿಸ್ಬೇಕು, ಬಂದಂತ ಉತ್ತರ ಮೂರರ ಮಗ್ಗಿಯಲ್ಲಿದ್ರೆ ಅದು ಮೂರರಿಂದ ಭಾಗ ಹೋಗ್ತಾ ಇದೆ. ಹಾಗಾದ್ರೆ ಎಂಟಕ್ಕೆ ಒಂದು ಕೂಡಿಸಿದ್ರೆ ಒಂಬತ್ತು, ಒಂಬತ್ತು ಮೂರರ ಮಗ್ಗಿಯಲ್ಲಿ ಇದೆ. ಹಾಗಾದ್ರೆ ನೋಡಿ, ಮೂರರಿಂದ ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಎಂಟಿಲ್ಲ, ಹಾಗಾಗಿ ಮೂರ್ ಎರಡ್ಲೆ ಎಷ್ಟು? ಆರು, ಸಣ್ಣ ಸಂಖ್ಯೆ ಆರು. ಹಾಗಾದ್ರೆ ಎಂಟರಲ್ಲಿ ಆರನ್ನ ಕಳೆದಾಗ ಎರಡು ಉಳಿತು, ಇಲ್ಲಿ ಮುಂದೆ ಒಂದಿದೆ, ಇಪ್ಪತ್ತೊಂದು ಆತು. ಮೂರ ಏಳಲೆ ಇಪ್ಪತ್ತೊಂದು, ಮತ್ತಿದು ಮೂರಲೆ ಹೋಗ್ತಾ ಇದೆ, ಮೂರೊಂಬತ್ತಲೆ ಇಪ್ಪತ್ತೇಳು. ಆಮೇಲೆ ಮತ್ತೆ ಇದು ಮೂರಲೆ ಹೋಗ್ತಾ ಇದೆ, ಮೂರ್ ಮೂರ್ಲೆ ಒಂಬತ್ತು, ಮತ್ತೆ ಮೂರಿದೆ, ಮೂರು ಒಂದಲೆ ಮೂರು. ಹೌದಾ? ಈ ರೀತಿಯಾಗಿ ನಾವು ಅದನ್ನ ಲೆಕ್ಕವನ್ನ ಬರ್ಕೋಬೇಕು. ಈಗ ನೋಡಿ, ಇಲ್ಲಿ ಏನೇನು ಸಂಖ್ಯೆಗಳು ಬಂದಿದ್ದಾವೆ? ಎರಡು ಗುಣಿಸು ಎರಡು ಗುಣಿಸು ಎರಡು. ಈ ಬಂದಂತಹ ಸಂಖ್ಯೆಗಳನ್ನ ಈ ರೀತಿ ಗುಣಾಕಾರ ಹಾಕಿ ಬರ್ಕೋಬೇಕು. ಎರಡುಗಳು ಎಷ್ಟಿದಾವೆ? ಮೂರ್ ಸಲ ಗುಣಾಕಾರ, ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು. ಹೌದಾ? ಈ ಇಲ್ಲಿ ಕೊಟ್ ಬಂದಂತ ಆ ಒಂದು ಆ ಸಂಖ್ಯೆಗಳನ್ನ ಈ ರೀತಿಯಾಗಿ ಬರ್ಕೊಂಡು ಈಗ ಇವುಗಳನ್ನ ಯಾವ ರೂಪದಲ್ಲಿ ಬರೀಬೇಕಾಗಿದೆ? ಘಾತಾಂಕ ರೂಪದಲ್ಲಿ. ಯಾವ ರೀತಿ ಅಂದ್ರೆ ಇಲ್ಲಿ ಸಂಖ್ಯೆಗಳು ಯಾವ್ದಾವ ನೋಡಿ, ಎರಡು ಎರಡು ಎರಡು. ಹಾಗಾದ್ರೆ ಎರಡನ್ನ ಬರ್ಕೋಬೇಕು. ಎರಡು ಅನ್ನುವಂಥದ್ದು ಎಷ್ಟು ಸಲ ಇದೆ? ಮೂರ್ ಸಲ ಇದೆ. ಹಾಗಾಗಿ ಎರಡರ ಘಾತ ಮೂರು ಅಂತೇಳಿ ಬರಿಬೇಕು. ಗುಣಾಕಾರ ಮೂರು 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 ಮೂರು. ಹೌದಾ? ಹಾಗಾದ್ರೆ ಮೂರು ಅನ್ನುವಂಥ ಸಂಖ್ಯೆ ಎಲ್ಲಿದೆ? ಎರಡ್ ಸಲ ಇದೆ, ಇದು ನಾಲ್ಕು ಸಲ ಇದೆ. ಹೀಗಾಗಿ ಮೂರರ ಘಾತ ನಾಲ್ಕು. ಇಲ್ಲಿ ನೋಡಿ, ಆರ್ನೂರ ನಲವತ್ತೆಂಟನ್ನ ನಾವು ಏನಂತ ಬಿಡ್ತಾ ಇದೀವಿ? ಎರಡರ ಘಾತ ಮೂರು ಗುಣಾಕಾರ ಮೂರರ ಘಾತ ನಾಲ್ಕು ಅಂತೇಳಿ ಬಿಡ್ತಾ ಇದ್ದೀವಿ. ಈ ರೀತಿಯಾಗಿ ಈ ಲೆಕ್ಕದ ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.